ಈ ಪಂದ್ಯಾವಳಿಯು ಸ್ಫೂರ್ತಿದಾಯಕವಾಗಿದೆ.
ಮೇಡಮ್, ಇದು ಅಜಿತ್ ಅಂತ ಹೇಳಿದ್ರಲ್ಲ, ಯಾರು ಮೇಡಮ್ ಅವರು?
ಯಾರು?
ಅಜಿತ್ ಅಂತ ಬಾಲಕ ಅಂತ ಹೇಳ
ಅಜಿತ್ ನಮ್ಮ ಶಾಲೆಯ ವಿದ್ಯಾರ್ಥಿ, ಹಿಂದಿನ ವಿದ್ಯಾರ್ಥಿ. ಈಗ ಕಾಲವಾದ ನಂತರ ಅವನ ನೆನಪಿಗಾಗಿ ನಾವು ಅಜಿತ್ನ ನೆನಪಿನಲ್ಲಿ ನಾವು ಪ್ರತಿ ವರ್ಷವೂ ಅವನ ನೆನಪಿನಲ್ಲಿ ಪಂದ್ಯಾವಳಿಗಳನ್ನು, ಬೇರೆ ಬೇರೆ ಪಂದ್ಯಾವಳಿಗಳನ್ನು ನಾವು ನಡೆಸ್ತಾ ಇದ್ದೇವೆ.
ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ?
ಹದಿನೈದು ವರ್ಷಗಳಿಂದ ನಾವು ನಡೆಸ್ತಾ ಬರ್ತಾ ಇದ್ದೇವೆ. ಬ್ಯಾಡ್ಮಿಂಟನ್ ಮಾಡ್ತೇವೆ, ಫುಟ್ಬಾಲ್ ಮಾಡ್ತೇವೆ. ಅದೇ ರೀತಿ ಈ ವರ್ಷ ಮೂರನೇ ವರ್ಷದಲ್ಲಿ ನಾವು ಕರಾಟೆವನ್ನು ಪ್ರಾರಂಭ ಮಾಡಿದ್ದೇವೆ.
ಹಾ, ಇಲ್ಲಿ ಅಜಿತ್ ಬಾಲಕ ಹಲವಾರು ಇದ್ರ ಸ್ಪೋರ್ಟ್ಸಲ್ಲೆಲ್ಲ ಇಂಪ್ರೂವ್ ಇದ್ರಾ ಹೇಗೆ?
ಅವನು ಕರಾಟೆಯಲ್ಲಿ ಬಹಳ ಆಸಕ್ತಿಯನ್ನು ಹೊಂದಿದ್ದಂತಹ ವ್ಯಕ್ತಿ.
ಹ್ಞೂ,
ಆದ್ರಿಂದ ಅವನ ನೆನಪಿನಲ್ಲಿ ಅವನಿಗೆ ಆಸಕ್ತಿ ಇದ್ದಂತಹ ವಿಷಯದಲ್ಲಿ ನಾವು ಕರಾಟೆ ಪಂದ್ಯಾವಳಿಯನ್ನು ನಡೆಸ್ತಾ ಬರ್ತಾ ಇದ್ದೇವೆ.
ಓಕೆ. ಎಷ್ಟು ಮಕ್ಕಳು ಭಾಗವಹಿಸಿದ್ದಾರೆ ಇಲ್ಲಿ?
ಈ ವರ್ಷ ಒಂದು ಇನ್ನೂರು ಮಕ್ಕಳು ಭಾಗವಹಿಸ್ತಾ ಇದ್ದಾರೆ.
ಇನ್ನೂರು ಮಕ್ಕಳು ಭಾಗವಹಿಸ್ತಾರೆ.
ಇನ್ನೂರು ಮಕ್ಕಳು ಭಾಗವಹಿಸ್ತಾರೆ. ಬೇರೆ ಬೇರೆ ಶಾಲೆಗಳಿಂದ ಬಂದಿದ್ದಾರೆ.
ಎಲ್ಲೆಲ್ಲಿಂದ ಬ
ಸುತ್ತಮುತ್ತಿನ ಮೈಸೂರಿನ ಸುತ್ತಮುತ್ತ ಇರುವಂತಹ ನಗರಗಳಲ್ಲಿರುವಂತಹ ವಿದ್ಯಾರ್ಥಿಗಳು ಈ ಶಾಲೆಗೆ ಬಂದಿದ್ದಾರೆ.
ಮೈಸೂರು ನಗರ ಮಾತ್ರನಾ, ಬೇರೆ ಜಿಲ್ಲೆ?
ಮೈಸೂರು ನಗರ ಹೊರ ರಾಜ್ಯದಿಂದ, ರಾಜ್ಯಾದ್ಯಂತ ಅನ್ನುವಾಗ ಎಲ್ಲ ರಾಜ್ಯಗಳ ರಾಜ್ಯದಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಆಹ್ವಾನವನ್ನು ನಾವು ನೀಡಿದ್ದೇವೆ.
ಪ್ರೈಸಸ್ ಹೇಗೆ ಹೇಗೆ ಕೊಡ್ತಾ ಇದ್ದೀರಾ?
ಅರ್ಥ ಆಗಲಿಲ್ಲ.
ಪ್ರೈಸು ಈಗ ಏನು ಕೊಡ್ತಾ ಇದ್ದೀರಾ ಅವ್ರಿಗೆ ಕರಾಟೆ?
ಆ ನಾವು ಒಂದು ಪಾರಿಶ ಪಾರಿತೋಷಕವನ್ನು ಕೊಡ್ತಾ ಇದ್ದೇವೆ. ಎಲ್ಲದರಲ್ಲೂ ಗೆದ್ದವರಿಗೆ ಒಂದು ದೊಡ್ಡ ಪಾರಿತೋಷಕವನ್ನು ಅವರ ಶಾಲೆಯ ಪರವಾಗಿ ನಾವು ನೀಡ್ತಾ ಇದ್ದೇವೆ.
ಶಾಲೆಯ ಪರವಾಗಿ ನೀಡ್ತಾ ಇದ್ದಾರೆ.
ಶಾಲೆ ಪರವಾಗಿ ಆಡಳಿತ ವರ್ಗದವರು ನೀಡ್ತಾ ಇದ್ದಾರೆ.
Okay, thank you.
Thank you ma'am.